ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಸಮಯ 5 ಗಂಟೆಯ ನಂತರ ಸಾಲ ತೆಗೆದುಕೊಂಡ ಮನೆಗಳ ಮುಂದೆ ವಸೂಲಾತಿಗೆ ಹೋಗಬೇಡಿ ಎಂದು ಆದೇಶ ಹೊರಡಿಸಿದ್ದರೂ ಸಹ ಆದೇಶ ಧಿಕ್ಕರಿಸಿ ವಸೂಲಾತಿಗೆ ಮೈಕ್ರೋ ಫೈನಾನ್ಸ್ನ ಏಜೆಂಟ್ ಹೋಗಿರುವ ಘಟನೆ ನಡೆದಿದೆ.
ನೋಡ್ರಿ, ಈಗ ಅವ್ರಿಗೆ ದುಡ್ಡು ಇಲ್ರಿ, ಅವ್ರು ನಾವ ಅವ್ರ ಮನೆಯವ್ರು ನಾನಾ ಕಟ್ಟಬೇಕು ತಂದ, ನಾನಾ ಅವ್ರ ದುಡ್ಡು ತುಂಬಬೇಕು. ಅದಕ್ಕಾಗಿ ನಮ್ಗೆ ನಾವು ಟೈಮ್ ಇಟ್ಟು ಕೊಟ್ಟಿರೋದು, ನಾವು ಅದನ್ನೆಲ್ಲ ಕ್ಲೋಸ್ ಮಾಡಕ್ಕೆ ತಯಾರು ಮಾಡ್ತೇವೆ. ಮತ್ತು ಈಗ ಇಲ್ಲ ಇಲ್ಲ, ಈ ಕಂತು ಕಟ್ಟೋದಿಲ್ಲ, ನಾವು ಒಮ್ಮೆ ಕ್ಲೋಸ್ ಮಾಡ್ತೀವಿ, ಬಂದು ಮಾತಾಡ್ಕೊಂಡು ಬಂದಾಗ ಕ್ಲೋಸ್ ಮಾಡ್ತೇವೆ.
ಒಮ್ಮೆ ಅವ್ರು ಏನಾಕತ್ ಬೇರೆ ಕಟ್ತಾರೆ.
ಇಲ್ಲ, ನಾನಾರ ಬೇರೆ ಪ್ರಯತ್ನ ಮಾಡಿರಿ ಅದಕ್ಕೆ ಮತ್ತೆ.
ಇಲ್ಲ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಏನು ಮಾಡೋರು ರೀ? ನಮಗೆ ಮನೆ ಪುರುಷರಿಗೆ ಗೊತ್ತೈತ್ರಿ, ನಮಗೆಲ್ಲ ಗೊತ್ತೈತಿ, ಕಾನೂನು ಗೊತ್ತೈತಿ. ಕೇಳಿಲ್ಲ ಇಲ್ಲ ಇಲ್ಲ, ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳ್ರಿ. ಬನ್ನಟ್ಟಿ ಅಡಿ ಬಿಸಿ ಬ್ಯಾಂಕಿನವ್ರು ನಮ್ಮ ಊರಾಗ, ನಮ್ದು ಅಲಕ್ನೂರ, ನಮಗೆಲ್ಲ ಗೊತ್ತೈತ್ರಿ. ಬ್ಯಾಂಕಿನಾಗ ಇಷ್ಟೇ ಆಡೋದಿರ 3-4 ವರ್ಷ ಅದನ್ನ ಮಾಡ್ತಾರೆ, ನಮ್ಗೆ ಹೇಳಕ್ ಹೋಗ್ಬೇಡ್ರಿ ನೀವು. ನಿಮ್ಗೆ ಏನು ಗೊತ್ತೈತೆ ಮಾಡ್ಕೊಂಡು ಬಿಡ್ರಿ ನೀವು. ಆದ್ರೆ ಅಲ್ರಿ, ಕ್ಲೋಸ್ ಮಾಡ್ತೈತೆ ಹೇಳಕ್ಕೆ ಮತ್ತೆ ಮಾತಾಡ್ತೀರಿ. ಹೌದ್ರಿ, ಮತ್ತೆ ಕ್ಲೋಸ್ ಮಾಡ್ತಂದ್ರೆ ಮುಗಿತಾರಲ್ಲ. ಮತ್ತೆ ತುಂಬ ಕುಮಾರ್ ಅವ್ರ ರೊಕ್ಕ ಇಲ್ಲ ಕಡೆ ಪಾಪ ಸಹಾಯ ಹೇಳ್ತೀರಿ ಅವ್ರಿಗೆ. ಇಲ್ಲ ಇಲ್ರಿ, ಟೈಮಿಂಗ್ ಕೊಡ್ರಲ್ಲ, ಮತ್ತೆ ಕ್ಲೋಸ್
ಟೈಮಿಂಗ್ ಕೊಡ್ರಿ, ಕ್ಲೋಸ್ ಮಾಡಿಸ್ತೇವ್ರಿ ಮಾತ್ಲ.
ಈಗ ನಾವು ಅದನ್ನ ನಾನು ನಾನು ಬೇರೆ ಹೇಳ್ತಿಲ್ರಲ್ಲ, ಅದಾಗ ತುಂಬೋದೈತಿ.
ಮಾಡ್ತೀವಿ ಅವ್ರದ್ದು ಪಾಪ ಸಾಯ್ತೀರಿ ಅವ್ರಿಗೆ ವಿಷ ಕುಡ್ದ. ಹಾಂ.
ಹೌದು ವೀಕ್ಷಕರೇ, ಇಂಥದ್ದೊಂದು ಘಟನೆ ರಾಯಬಾಗ್ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ನಡೆದಿದೆ. ನಂದಿಕುರಳಿ ಗ್ರಾಮದ ನಿವಾಸಿಯಾದ Mahadev Shamba Badkale IDFC micro finance Chikkodi ಶಾಖೆಯಿಂದ ಸಾಲ ತೆಗೆದುಕೊಂಡಿದ್ದು, ಅದರ ಕಂತುಗಳ ವಸೂಲಿಗಾಗಿ ಬ್ಯಾಂಕ್ ಏಜೆಂಟ್ ಮಹದೇವ್ ಶಂಬಾ ಬ್ಯಾಡ್ಕ್ಯಾಳೆರವರ ಮನೆ ಮುಂದೆ ಬಂದು ಕಂತು ಕಟ್ಟಿ ಎಂದು ಪೀಡಿಸುತ್ತಿರುವ ಘಟನೆ ನಡೆದಿದೆ. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ಗುರುನಾಥ್ ಹೆಗಡೆ ಹಾಗೂ ಇತರರು ಸ್ಥಳಕ್ಕೆ ದೌಡಾಯಿಸಿ ಐಡಿಎಫ್ಸಿ ಬ್ಯಾಂಕ್ನ ಏಜೆಂಟ್ ಮತ್ತು ಮ್ಯಾನೇಜರ್ ಜೊತೆ ಮಾತನಾಡಿ ಮನವೊಲಿಸಿ ಕಳಿಸಿರುವ ಸನ್ನಿವೇಶ ಬೆಳಕಿಗೆ ಬಂದಿದೆ.
ಎಷ್ಟು ವರ್ಷ ಆಯ್ತು ಅವ್ರ ರೆಗ್ಯುಲರ್ ಕಟ್ಕೋತ ಬಂದ, ಎಷ್ಟು ಘಟ್ಟದಾಗ ಅವ್ರ ಅಮೌಂಟ್ ಕಟ್ ಆಗೈತಿ? 18 ಕಂತು ಕಟ್ಟ್ಯಾರು, ಇನ್ನು ಎಷ್ಟು ಉಳ್ದೈತಿ ಸರ್ ಅದ? ಇನ್ನು ಎಷ್ಟು ಉಳ್ತು? ಹಾಂ ಸರ, ಈಗ ಹೆಂಗಾಗೈತಿ ಅವ್ರಿಗೆ ಪರಿಸ್ಥಿತಿ ಗಂಭೀರ ಆಗೈತೆ. ಮತ್ತು ನಿಮ್ಮ ಅಧಿಕಾರಿಗಳು ಬಂದ ಕ್ಷಣ ಅವ್ರಿಗೆ ತ್ರಾಸ ಕೊಡತ್ತದರು, ಅವ್ರಿಗೆ ಏನ್ರಿ ನಾಳೆ ಹೆಚ್ಚ ಕಡಿಮೆ ಆಗಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಹೊಣೆಗಾರ ಯಾರು ಆತಾರು? ಅವ್ರ ದುಡ್ಡು ಕಟ್ಟಾಕ ಈಗ ದುಡ್ಡು ಇದ್ರನ ಕಟ್ಟವ್ರ, ದುಡ್ಡ ಇಲ್ಲ ಪಾಪ ನಿಮ್ಮವ್ರು ಬಂದವ್ರು ಟಾರ್ಚರ್ ಮಾಡೋದು, ಕಟ್ರಿ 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 ಅಂತೇಳಿ ಅಂದ ಅವ್ರಿಗೆ ತ್ರಾಸ ಮಾಡತ್ತಾರು. ಮತ್ತು ಆ ತ್ರಾಸ್ಗೆ ಏನ್ರಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರಂದ್ರೆ ಸಮಸ್ಯೆ ಯಾರಿಗೆ ಆಗೋದು? ನಿಮಗೆ ಆತೈತಿ.
ನೋಡಪ್ಪ, ಗಾಳಿ ಗಾಳಿ ಯಾಕೈತಿ ಒಪ್ಪ ಕೂಸ, ಏನ್ ಮಾಡ್ತಾರೆ ನೋಡ್ಬೇಕು ಅವ್ರಿ.
ಗುರುನಾಥ ಹೆಗಡೆ. ಮತ್ತು ಸರ, ನೀವು ಮನಿದ ಪತ್ರನ ಅಡ ಯಾಕೆ ಇಟ್ಕೋಬೇಕ್ರಿ? ಅವ್ರ ಮೇಲೆ ನೀವು ಮಾಡ್ಬೋದಲ್ಲ. ಮನಿದ ಜಮೀನ್ದ ಯಾಕೆ ಅಡ ಇಟ್ಕೋದು? ಅವ್ರ ಮೇಲೆ ಲೋನ್ ಕೊಟ್ಟಿದ್ದೀರಿ ಅಂದ್ರೆ ಮನಿದ ಯಾಕ? ಅಲ್ರಿ ಸರ, ನೀವು ಅಡ ಇಟ್ಕೊಂಡಿದ್ದು ಮನಿ ಇಟ್ಕೊಂಡಿದ್ರಿ, ಅವ್ರ ದುಡ್ಡು ಕಟ್ಬೇಕಂತ ನೀವು ಹೇಳ್ತೀರಿ. ಅವ್ರ ಮೇಲೆ ಸಾಲ ಕೊಟ್ಟಿದ್ರಿ ಅಂದ್ರೆ ಅವ್ರ ಮೇಲೆ ಇನ್ಶೂರೆನ್ಸ್ ಅವ್ರ ಮೇಲೆ ಒಂದು ಇದನ್ನ ಮಾಡ್ಬೋದಾಗಿತ್ತಲ್ಲ. ಈಗ ಒಂದು ಕಬ್ಬು ಕಡಿಯಾಕ ಒಂದು ಆಳ್ ತಗೋಬೇಕಾದ್ರ ಮನಿದ ಯಾವುದೂ ಪತ್ರಗಳನ್ನ ತಗೋಂಗಿಲ್ಲ. ಅವ್ರ ಮೇಲೆ ಲೋನ್ ಕೊಡ್ತಾರಂದ್ರ ಕಬ್ಬು ಕಡಿಯಾಕ ಒಂದೊಂದು ಲಕ್ಷ ಎರಡೆರಡು ಲಕ್ಷ ಕೊಡ್ತಾರೆ ಸರ್ ರೈತರ. ಹಾಂ ಹೇಳ್ರಿ ಸರ. ಹಾಂ
ಹೇಳ್ತಾರೆ ಏನಾರ ಮಾಡಿ ತುಂಬ್ಕೋತ ಆಗ್ಬೇಕಲ್ಲ, ಆಗ್ಬೇಕು ಬಟ್.
ಈಗ ಸರ ಕೊಡ್ತೇನಂದವ್ರ ಕೈ ಕೊಟ್ರ, ಅವ್ರಿಗೆ ಕೊಡ್ತೇನಂದವ್ರ ಕೈ ಕೊಟ್ರ ಇನ್ನು ಏನು ಮಾಡುದ್ರಿ? ಈಗ ಬಂದು ಅವ್ರ ಹಗ್ಗ ತಗೊಂಡು ಆತ್ಮಹತ್ಯೆ ಕೊಡತ್ತಿರು. ನಾವು ಹಿಡ್ದೆವು, ತಡ ಹಿಡ್ದೆವು. ನಿಮ್ಮಲ್ಲಿ ನಿಮ್ಮ ಸಾಹೇಬ್ರು ಬಂದರು, ಅವ್ರಿಗೆ ತಿಳಿಸಿ ಹೇಳಕತ್ತಿದ್ದೆವು. ನಮಗೆ ಏನಿಲ್ಲ, ಒಂದು ವರ್ಷ ಟೈಮಿಂಗ್ ಕೊಡ್ರಿ, ಒಂದು ವರ್ಷ ಟೈಮಿಂಗ್ ಕೊಡ್ರಿ. ಅದು OTSದಾಗ ಬೀಳ್ತೈತಿ. OTSದಾಗ ಏನಾರ ನಾವು ನೀವು ಕೂಡಿಸಿಂದ ಗಟ್ಟದಾಗ ಏನಾರ ಹೆಲ್ಪ್ ಮಾಡ್ಸುನು. ಅವರು ದನ ಕರ ಏನಾರ ಗೊತ್ತು ಬಂಗಾರ ಸ್ವಲ್ಪ ಮಾರಿ ಕಿಶಂದ ನಿಮ್ಮದು ದುಡ್ಡು ಕಟ್ಟಕ್ಕೆ ಹಚ್ಚಕ್ಕೆ ಬರ್ತೈತ್ರಿ. ಹಾಂ ಹೇಳ್ರಿ ಸರ. ಹ್ಞೂ.
ಒಟ್ಟಾರೆ ಸರ್ಕಾರ ಬಡವರ್ಗದವರ ಆರ್ಥಿಕ ಸ್ಥಿತಿಯನ್ನು ಕಾಪಾಡಲು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಹಲವಾರು ಷರತ್ತುಗಳನ್ನು ವಿಧಿಸಿದ್ದರೂ ಕೂಡ ಪದೇ ಪದೇ ಈ ರೀತಿಯ ಘಟನೆ ನಡೆಯುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಿ ಬ್ಯಾಂಕಿನಿಂದ ಸಾಲ ಪಡೆದ ಜನರಿಗೆ ಕಾಲಾವಕಾಶ ಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Ramesh Kamble, 9 Live News, Raybag.